ಬಂಪರ್ ಬ್ರೇಕಿಂಗ್ ನ್ಯೂಸ್, ನವೆಂಬರ್ ತಿಂಗಳ ಹೊಸ ಸರ್ಕಾರಿ ಯೋಜನೆಗಳ ಸಂಪೂರ್ಣ ಮಾಹಿತಿ ನೋಡೋಣ ಸ್ನೇಹಿತರೆ. ಮೊದಲೇದಾದ ಬ್ರೇಕಿಂಗ್ ನ್ಯೂಸ್ ನೋಡ್ತಾ ಹೋಗೋಣ. ಎಲ್ಲ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ವೀಕ್ಷಕರೇ. ಹೌದು, ಪ್ರತಿ ತಾಯಂದಿರಿಗೂ ನಾಲ್ಕು ಸಾವಿರ ರೂಪಾಯಿ ಮೊತ್ತ ಎರಡು ಕಂತುಗಳು ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಾ ಇದೆ. ಯಾರಿಗೆ ಹಣ ಬಂದಿಲ್ಲ ಅಂತೀರಾ? ಚಿಂತಿಸಬೇಡಿ, ನವೆಂಬರ್ ಮೊದಲ ವಾರದೊಳಗೆ ಎಲ್ಲರಿಗೂ ಹಣ ಬರಲಿದೆ ಎಂದು ಅಧಿಕೃತವಾದ ಮಾಹಿತಿ ಬಂದಿದೆ. ಆಗಸ್ಟ್ ತಿಂಗಳವರೆಗೆ ಇಪ್ಪತ್ನಾಲ್ಕು ಕಂತು ಕ್ಲಿಯರ್ ಆಗಿದೆ. ಸೆಪ್ಟೆಂಬರ್ ಕಂತು ಮಾತ್ರ ಬಾಕಿ ಇದೆ ಎಂದು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಇನ್ನೊಂದು ಬೃಹತ್ ಸುದ್ದಿ, ನವೆಂಬರ್ ಹತ್ತೊಂಬತ್ತರಂದು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘ ಸ್ಥಾಪನೆ ಆಗಲಿದೆ. ಇದರಲ್ಲಿ ಮಹಿಳೆಯರಿಗೆ ಐವತ್ತು ಸಾವಿರ ರೂಪಾಯಿಯಿಂದ ಎರಡು ಲಕ್ಷ ರೂಪಾಯಿವರೆಗೆ ಬಡ್ಡಿ ರಹಿತ ಸಾಲ ಸೌಲಭ್ಯ ಸಿಗಲಿದೆ. ಬ್ಯಾಂಕಿಗೆ ಓಡಾಡುವ ಬೇಡ, ಈ ಸಹಕಾರ ಸಂಘದಿಂದ ಸಾಲ ದೊರೆಯಲಿದೆ. ಸ್ವಂತ ಉದ್ಯಮ ವ್ಯಾಪಾರ ಪ್ರಾರಂಭಿಸಬಹುದು. ಇದು ದೊಡ್ಡ ಅವಕಾಶ ಅಂತಾನೆ ಹೇಳ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಇನ್ನು ರೇಷನ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ಹೊಸ ನಿಯಮ. ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಮೀರಿ ಆದಾಯ ಇದ್ದರೆ ನಿಮ್ಮ B P L card A P L card ಆಗ್ತಾ ಇದೆ. ಕಾರು, ದೊಡ್ಡ ಮನೆ ಅಥವಾ ಏಳೂವರೆ ಎಕರೆಗಿಂತ ಹೆಚ್ಚು ಜಮೀನು ಇದ್ದರೆ ಕೂಡ ಕಾರ್ಡ್ ಬದಲಾಗಲಿದೆ. ಅನಧಿಕೃತ ಕಾರ್ಡುಗಳು ಈಗ ರದ್ದು ಆಗುತ್ತಿದೆ. ಅದರಿಂದ ನಿಮ್ಮ ಕಾರ್ಡು ಸ್ಟೇಟಸನ್ನು ಕೂಡ ಬಿ ಪಿ ಎಲ್ ಆ್ಯಪ್ ಅಥವಾ ಸೇವಾ ಸಿಂಧುನಲ್ಲಿ ಚೆಕ್ ಮಾಡಿ. ಆರು ಜನವರಿಯಿಂದ ಇಂದಿರಾ ಕಿಟ್ ಸಿಗಲಿದೆ. ಈ ಕಿಟ್ನಲ್ಲಿ ಅಕ್ಕಿ ಜೊತೆಗೆ ಎಣ್ಣೆ, ಹೆಸರುಕಾಳು, ತೊಗರಿಬೇಳೆ, ಉಪ್ಪು, ಸಕ್ಕರೆ ಎಲ್ಲವೂ ಇರುತ್ತದೆ. ಪ್ರತಿ ತಿಂಗಳು ಕೂಡ ಹತ್ತನೇ ತಾರೀಕಿನ ಒಳಗಡೆ ಪಡಿತರ ಚೀಟಿ ವಿತರಣೆ ಕಡ್ಡಾಯ ಎಂದು ಸರ್ಕಾರ ಸೂಚನೆ ನೀಡಿದೆ. ಬೆಟ್ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ ದರವು ಎಂಟು ರೂಪಾಯಿ ಇಳಿಕೆ ಆಗಲಿದೆ. ಆದರೆ ಮನೆ ಬಳಸಿರುವ ಹದಿನಾಲ್ಕು ಕೆ ಜಿಯ ಗ್ಯಾಸ್ ಸಿಲಿಂಡರ್ ದರವು ಕೂಡ ಎಂಟುನೂರ ಐವತ್ತೈದರೊಳಗೆ. PAN card, Aadhaar card link ಕಡ್ಡಾಯ. ವಿಫಲವಾದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ಪ್ಯಾನ್ ನಿಷ್ಕ್ರಿಯವಾಗಲಿದೆ. ಆಧಾರ್ ನವೀಕರಣ ಶುಲ್ಕ, ಹೆಸರು ವಿಳಾಸ ಬದಲಾವಣೆ ಎಪ್ಪತ್ತೈದು, ಫಿಂಗರ್ ಪ್ರಿಂಟ್ ಅಥವಾ ಐರಿಸ್ ಅಪ್ಡೇಟ್ ಅಪ್ಡೇಟ್ ಸೌಲಭ್ಯವಿದೆ. ಹೊಸ G S T two percent zero ವ್ಯವಸ್ಥೆ ದೇಶಾದ್ಯಂತ ಜಾರಿಗೆ ಬಂದಿದೆ. ಈಗ ಹನ್ನೆರಡು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು percent G S T slab ರದ್ದು. ಇನ್ಮುಂದೆ ಕೇವಲ ಐದು ಪರ್ಸೆಂಟ್.
ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಪ್ಲಾಸ್ಟಿಕ್ ಬಾಟಲ್ ಬಾಟಲ್ಗಳನ್ನು ಕುರಿತು ಸರ್ಕಾರದಿಂದ ಕಠಿಣ ನಿರ್ಧಾರ. ಇನ್ಮುಂದೆ ಸರ್ಕಾರಿ ಕಚೇರಿಗಳ ಸಭೆ ಕಾರ್ಯಕ್ರಮಗಳಲ್ಲಿ ಪ್ಲಾಸ್ಟಿಕ್ ಬಾಟಲ್ ಬಳಕೆ ನಿಷೇಧ. ಪರಿಸರ ರಕ್ಷಣೆಗಾಗಿ ಸರ್ಕಾರದಿಂದ ಕಟ್ಟುನಿಟ್ಟಿನ ಆದೇಶ ಹೊರಡಿಸಲಾಗಿದೆ. ಆದರೆ ಅಂಗಡಿಗಳು ಮಾರಾಟ ಮಾಡಬಹುದು. ಮಹತ್ವದ ಸುದ್ದಿ, ಕಟ್ಟಡ ಪರವಾನಗಿ ಉಲ್ಲಂಘನೆ ಮಾಡಿದವರಿಗೆ ಇದೀಗ ನಕ್ರ ಸಕ್ರಮ ಅವಕಾಶ. ಅಂದರೆ ದಂಡ ಪಾವತಿಸಿ ಹೊಸ ನಕ್ಷೆ ಪ್ಲಾನ್ ಮಂಜೂರು ಮಾಡಿಸಬಹುದು. ವಸತಿ ಕಟ್ಟಡಕ್ಕೆ ಪ್ರತಿ ಚದರ ಮೀಟರ್ಗೆ ಒಂದು ಸಾವಿರ ರೂಪಾಯಿ, ವಾಣಿಜ್ಯ ಕಟ್ಟಡಕ್ಕೆ ಹದಿನೈದು ನೂರು ರೂಪಾಯಿ ದಂಡ ನಿಗದಿ. ವೀಕ್ಷಕರೇ, ಇವು ಎಲ್ಲವೂ ನವೆಂಬರ್ ತಿಂಗಳ ಅತ್ಯಂತ ಮುಖ್ಯ ಸರ್ಕಾರಿ ಅಪ್ಡೇಟ್ಗಳು. ಗೃಹಲಕ್ಷ್ಮಿ, ಅನ್ನಭಾಗ್ಯ, ಆಧಾರ್, ಗ್ಯಾಸ್ ದರ, ಪ್ಲಾಸ್ಟಿಕ್ ನಿಷೇಧ, ಕಟ್ಟಡ ಪರವಾನಗಿ ಎಲ್ಲದ ಬಗ್ಗೆ ಕೂಡ ಮಾಹಿತಿ ನಿಮಗೆ ಈಗ ಸಿಕ್ಕಿದೆ. ಈ ಸುದ್ದಿ ಉಪಯುಕ್ತ ಅಂದರೆ ಲೈಕ್ ಮಾಡಿ, ನಿಮ್ಮ ಸ್ಟೇಟನ್ನು ಕೂಡ.